ನಮಸ್ಕಾರ ಏನೈನ್ ನ್ಯೂಸ್ಗೆ ಸ್ವಾಗತ ನಾನು ಅಮೀನ್ ಶೇಖ್ ಪ್ರಶ್ನೆಗೆ ಉತ್ತರ ಹೇಳ್ತೀನಿ ನಾನು ಗುರುವರು ನಿನ್ನೆ ಕನ್ನೇರಿ ಹಪ್ಪುಗಳ ಬಗ್ಗೆ ರಾಜಕೀಯಕ್ಕೆ ಬರ್ರಿ ಕ್ಯಾಂಗ್ ತೆಗೀರಿ ತಂದು ನಾಯಕರು ಪ್ರೆಸ್ ಮೀಟ್ ಮಾಡಿದ್ದು ನೋಡಿದೆ ನಾನು ಆಮೇಲೆ ಭಾಳ ದುಃಖ ಆಗ್ತದೆ ಬರೀ ಒಂದು ಜನಾಂಗಕ್ಕೆ ಬೈದಿರೋದ್ರಿಂದ ಅವರು ಪ್ರೆಸ್ ಮೀಟ್ ಮಾಡಿ ಇದು ಮಾಡಿದ್ರು ಆದರೆ ರೈತರಿಗೆ ಎಷ್ಟೊಂದು ರೈತರ ಪಾಣಿಯಲ್ಲಿ ಒಕ್ಕಪ್ಪ ಹೆಸರಿನಲ್ಲಿ ಆಸ್ತಿ ಸೇರ್ಪಡೆ ಮಾಡಿದರು ಅವ್ರಿಗೆ ಎಷ್ಟೊಂದು ಮಂದಿರಬೇಕು ಹಾಂ ಇವರು ಬರೀ ಒಂದು ಒಂದು ವಿಷಯ ಬಂದಾಗ ರಾಜಕೀಯಕ್ಕೆ ಬರೀ ನೀವು ಕ್ಯಾಮಿ ತೆಗಿರಿ ಅವರು ಏನು ಮಾಡ್ತಾ ಇದ್ದಾರೆ ಕಾ ಕಾಡಿಸಿದ್ದೇಶ್ವರ ಮಠದಲ್ಲಿ ನೀವು ಹೋಗಿ ನೋಡ್ರಿ ಕನೇರಿ ಅಪ್ಪಗಳ ಬಗ್ಗೆ ಹಗರವಾಗಿ ಮಾತಾಡೋದಕ್ಕೆ ನಾ ಖಂಡನೆ ಯಾಕಂದ್ರೆ ಕನೇರಿ ಒಳಗ ಇವು ಇಲ್ಲಿ ಬಿಜಾಪುರ ಜಿಲ್ಲೆಯೊಳಗೆ ಹುಟ್ಟಿ ಅಲ್ಲಿ ಕನೇರಿ ಮಟ್ಟದ ಗುರುಗಳಾಗ್ಯಾರ ಅಲ್ಲಿ ಹೋಗಿ ಏನು ಮಾಡ್ತಾ ಇದ್ದಾರೆ ನೋಡ್ರಿ ಸಾವು ಕೃಷಿ ಬಗ್ಗೆ ಅವರು ಎಷ್ಟೊಂದು ಕೆಲಸ ಮಾಡ್ತಾಯಿದ್ದಾರೆ ಗುರುಗಳು ಇವತ್ತಿಗೆ ಸಾವಿರಾರು ಗೋಗಳನ್ನು ಸಾಕ್ಯಾರ ದೊಡ್ಡ ಗೋಶಾಲೆ ಇದೆ ಅವರು ಹಾಂ ಸಾವಿರಾರು ಮಕ್ಕಳಿಗೆ ಉಚಿತವಾಗಿ ಅವರು ಗುರುಕುಲ ಮಾಡ್ಯಾರ ಗುರುಕುಲ ಮಾಡ್ಯಾರು ವಿದ್ಯಾಭ್ಯಾಸ ಅವ್ರಿಗೆ ಸಾವಿರಾರು ಮಕ್ಕಳು ಇವತ್ತು ಅವ್ರ ಬಗ್ಗೆ ನೀವು ಠಗರವಾಗಿ ಮಾತಾಡೋದು ಇದು ಖಂಡನೀಯ ಯಾಕಂದ್ರೆ ನೀವು ಬರೇ ಒಂದು ಜನಾಂಗಕ್ಕೆ ಹಿಂಗೆ ಮಾತಾಡ್ಯಾರ ಗುರುಗಳು ಅಂತಂದ್ರೆ ನೀವು ಅದ್ರ ಬಗ್ಗೆ ನೀವು ವಿಚಾರ ಮಾಡ್ತೀರಿ ಈಗ ರೈತರಿಗೆ ಅದ್ರಾಗ ಹಿಂದೂನು ಬಂದರು ಮುಸಲ್ಮಾನರು ಬಂದರು ಎಲ್ಲ ಧರ್ಮದ ರೈತರು ಅದರ ಹಾಂ ಆ ರೈತರಿಗೆ ಇವತ್ತಿಗೆ ಅವರು ಪಾಣಿ ಒಳಗೆ ನಿಮ್ಮ ರಾಜಕೀಯದಕ್ಕೆ ಇದು ಎದಕ್ಕೆ ಮಾಡ್ಯಾರ ಏನು ಮಾಡ್ಯಾರ ಎಲ್ಲರಿಗೆ ಬರ್ತದೆ ತಮಗಂತರೂ ಪತ್ರಕರ್ತರಿಗೆ ಮೊದಲು ಬರ್ತಿರ್ತದೆ ಈ ಮೂಡಾ ಹಗರಣವನ್ನು ಮುಚ್ಚಾಕುವ ಸಲುವಾಗಿ ಬಿಜಾಪುರಕ್ಕಿಂತ ಹೆಚ್ಚಿಗೆ ಆಸ್ತಿ ಬೀದರ್ ಒಳಗದೆ ಬೀದರ್ ಒಳಗದೆ ವಕಪ್ ಆಸ್ತಿ ಅದು ಬಿಟ್ಟು ನೀವು ಬಿಜಾಪುರದಾಗ ಎಬ್ಬಸ್ತೀರಿ ಇಲ್ಲೊಬ್ರಿಗೆ ಅಡ್ವಾನ್ಸ್ ತಯಾರು ಮಾಡ್ತೀರಿ ಎಲ್ಲ ನಮ್ಮ ಪಕ್ಷದವರು ಮಿಲಾಟದ ಅದ್ರಾಗ ಎಲ್ಲರೂ ನೀವು ಆಡೋಣ ಬಾ ಕೆಡಿಸ್ ಬಾ ಹಾಕೋರು ಶಿರ್ಸೋರು ತಗಿಯೋರು ತಯ್ರವ್ರೇ ಇದು ಎದಕ್ಕೆ ಮೂಢ ಹಗರಣನೇ ಮುಚ್ಚೋಯ್ತು ಸಿದ್ದರಾಮಯ್ಯ ಅವರು ತಮ್ಮ ಕುರ್ಚಿ ಉಳಿಸುವ ಸಲುವಾಗಿ ರೈತರನ್ನ ಬಲಿಪಶು ಮಾಡ್ತಾರೆ ಅವ್ರು ಬರ್ರೆ ಟ್ರೇಲರ್ ತೋರಿಸ್ಯಾರ ಈಗ ಜನ ಪಿಚ್ಚರ್ ತೋರಿಸ್ತಾರೆ ಬರುವಂಥ ಇಲೆಕ್ಷನ್ ಒಳಗೆ ಜನ ಅವ್ರಿಗೆ ಪಿಚ್ಚರ್ ತೋರಿಸ್ತಾರೆ ಹಾಂ ನಿಮ್ಮ ಅದು ಇದಕ್ಕೆ ಬಂದಂಗೆ ಮಾಡಿ ಬ ಸ್ವಾಮೀಜಿಗಳ ಬಗ್ಗೆ ಮನೆ ಬಂದಂತೆ ನೀವು ಮಾತಾಡ್ತೀರಿ ಹಾಂ ಅವರು ರೈತರಿಗೆ ಆಗಿದ್ದು ಅವರು ಎಷ್ಟು ಪಟ್ಕೋತಾರಂದ್ರೆ ಅಂದ್ರೆ ಅಷ್ಟೇ ಅವ್ರೇನು ಏನೋ ಮಾತಾಡಿಲ್ಲ ಹಾಂ ಅವ್ರು ಎದಕ್ಕೆ ಮಾತಾಡ್ಯಾರ ಅನ್ನೋದು ನೀವು ತಿಳ್ಕೊರಿ ಬರೀ ನೀವು ಆ ಒಂದು ಜನಾಂಗ ಒಲೈಸು ಸಲುವಾಗಿ ನೀವು ರೈತರ ಭೂಮಿಯನ್ನು ಅಂತ ಹೆಸರು ಸೇರಿಸಿರೋದು ಎಷ್ಟು ಆಘಾತ ಆಗ್ತದೆ ಮನ್ಷಿಗೆ ನೀವು ಡಿ ಸಿ ಅವ್ರು ಹಿಂಗೆ ಸೇರಿಸ್ತಾರೆ ಮತ್ತು ತಿಳಿಸ್ತಾರೆ ಅದು ಮತ್ತು ಬೇರೆ ಇದ್ರಾಗ ನಮ್ಮವರು ಶಾಮಿಲ್ ಅದಾರೆ ಬಿಜಾಪುರ್ನಾಗೆ ಯಾಕೆ ಮಾಡ್ಬೇಕಾಗಿ ತಿದ್ರಗಿನ ಹೆಚ್ಚಿಗೆ ಬೀದರ್ ಒಳಗದ ವಕಾಪ್ ಆಸ್ತಿ ಇದು ಎಲ್ಲ ಹೊಂದಾಣಿಕೆ ರಾಜಕಾರಣ ಐತಿ ನಾ ಯಾರು ನಮ್ಮವರು ಅದರ ಹೇಳೋದಿಲ್ಲ ಆದರೆ ಇದು ಇದ್ರಾಗ ನೀವು ರೈತರಿಗೆ ಯಾಕೆ ಬಲಿ ಪಶು ಮಾಡ್ತೀರಿ ಆ ದೇಶದ ಬೆನ್ನಲ್ಲಕ್ಕಂಥ ರೈತ ಒಬ್ಬ ರೈತ ತನ್ನ ಭೂಮಿ ಒಳಗೆ ಒಕ್ಕ ಪ್ಲಾಸ್ತಿ ಬಂತಂದ್ರೆ ಎಷ್ಟೊಂದು ಜನ ಪಾಪ ಆತ್ಮಹತ್ಯೆ ಮಾಡ್ಕೊಂಡ್ರು ಎದೆ ಹೊಡ್ಕೊಂಡು ಸತ್ತರು ಅದ್ರ ಬಗ್ಗೆ ಮಾತಾಡೋದು ಬಿಟ್ಟು ನೀವು ಬರೀ ಸ್ವಾಮೀಜಿಗಳ ಬಗ್ಗೆ ಟೀಕೆ ಮಾಡ್ತೀರಿ ಇನ್ನೊಮ್ಮೆ ಎಚ್ಚರಿಕೆ ಕೊಡ್ತೀನಿ ಇನ್ನೇ ಸ್ವಾಮೀಜಿಗಳ ಬಗ್ಗೆ ಏನಾರೇ ಮಾತಾಡಿದ್ರೆ ಪಾತ್ರ ನಾವು ಸುಮ್ಮನೆ ಇರೋಲ್ಲ ನಿಮ್ಮ ರಾಜಕೀಯ ದುರುದ್ದೇಶ ಇಟ್ಕೊಂಡು ಆ ಒಂದು ಕುರ್ಚಿ ಉಳಿಸುವ ಸಲುವಾಗಿ ನೀವು ಏನು ಬೇಕಾದ್ ಮಾಡ್ತೀರಿ ನೀವು ಏನು ನೀವೇನು ಅನ್ನೋದು ನೀವು ತೋರಿಸ್ಬಿಟ್ರಿ ಈಗ ನಾವು ಮನಸ್ಸು ಮಾಡಿದ್ರೆ ಉತ್ತರ ಒಳಗೆ ಹೆಸರು ಏರಿಸ್ತೀವಿ ಮತ್ತು ನಾವು ಅನ್ನೋದು ಜನ ಏನು ಮನಸ್ಸು ಮಾಡ್ತಾರೆ ನೀವು ನೋಡ್ರಿ ನೀವು ಬರೀ ಒಂದು ಝಟ್ ಝಲಕ್ಕೆ ತೋರಿಸಿರಿ ಜನ ಇವತ್ತಿಗೆ ನೀವು ಪೂರಾ ಪಿಕ್ಚರ್ ತೋರಿಸ್ತಾರೆ ಅದಕ್ಕೆ ಯಾರೂ ಹಗರವಾಗಿ ಸ್ವಾಮೀಜಿಗಳ ಬಗ್ಗೆ ಮಾತನಾಡಬಾರ್ದು ಇದಾಗ ನಾವು ಎಚ್ಚರಿಕೆ ಕೊಡ್ತೀನಿ ಅವ್ರಿಗೆ ಯಾರೇ ಮಾತಾಡಲಿ ಇಲ್ಲಿಕಂದ್ರೆ ಉಗ್ರ ಹೋರಾಟ ಮಾಡ್ತೀವಿ ನಾವು